ತಮ್ಮ ಮಹಾರಾಷ್ಟ್ರದಲ್ಲಿ ಒಂದು ಗ್ರಾಮ ಪಟ್ಟಣ ಕಡವಲ್ಲಿ ಗಂಭೀರ ಗುರುವ ಬಂಧ ನೆನೆದಾನೋ ಇಂಬ ಜಾಗದಲ್ಲಿ ಭಕ್ತಿಯಿಂದರ ದುಡ್ದವರ ಬಹಳಲ್ಲಿ ಕೊಡ್ತಾನೋ ಕೇಳಿದಷ್ಟ ಕೂಲಿ. ಅಪ್ಪ ದೇವ್ರೇ, ಬಂದ ಕಷ್ಟ ಎಲ್ಲ ಬಿಚ್ಚಿ ಹೇಳತೀನಿ ಹಾಕಿ ನಿನ್ನ ಗುಡಿ ಸುತ್ತ. ಕಷ್ಟ ಬಂದಾಗ ಕಾಪಾಡೋ ಗುರುವೆ ಬೆನ್ನಿಂದ ನಿಂತ. ವರ್ಷಕ ಒಮ್ಮೆ ಜಾತರಿ ಸಡಗರ, ಹಾರೋದು ಕಾರಿಕ ಕೊಬ್ಬರಿ ಉಣ್ಣಿ ಭಂಡಾರ. ಅಲಗದಾಗ ನೋಡಬಾರದು ನಿನ್ನ ಅವತಾರ, ಹನಿಗೆಚ್ಚಿ ಭಂಡಾರ. ನಿನ್ನ ನಂಬಿ ಬಂದೇನೋ ತಂದೆ ಮಾಡು ಉದ್ಧಾರ, ನಂಬಿ ಬಂದ ಭಕ್ತರ್ನ ಮಾಡು ಉದ್ಧಾರ.
ಕಡಲಗೇರಿ ಊರ ಇಲ್ಲ ಬಾಳ ದೂರ, ವಿಠಲ ಬಿರುದೇವ್ರ ನೆನದಾರಿ ಶಿಸ್ತ. ಕೆರಿಸಿದರ ನೋಡಿ ಜೋಡ ಅಲಗಾಡಿ, ಭಂಡಾರದ ಜಾತ್ರೆ ಆಗುದು ಸೀಗಿ ಹುಣ್ಣಿಮೆ ಸುತ್ತ. ಬಂಗಾರ ಹರಿಸುತ್ತ ಚಾಂಗ್ಬಲ ಅನ್ನುತ್ತ, ಬಂಗಾರ ಹರಿಸುತ್ತ ಚಾಂಗ್ಬಲ ಅನ್ನುತ್ತ, ವರ್ಷಕ್ಕೊಮ್ಮೆ ಜಾತ್ರೆ ಆಗುದು ಕೇಳರಿ ಮಸ್ತ.
ಅಪ್ಪ ದೇವ್ರೇ, ಅಪ್ಪ ದೇವ್ರೇ, ಕಷ್ಟ ಬಂದಾಗ ಕಾಪಾಡೋ ಗುರುವೆ ಬೆನ್ನಿಂದ ನಿಂತ.
ಗಂಭೀರ ಗುರುವ ಕುಂತಾನ ವಿಠಲ ದೇವರಿಗೆ ಭಕ್ತಿಲ ಕೈಯ ಮುಗಿಯೋಣ, ನಂಬಿದ ಭಕ್ತರನ ಕರುಣಿಸಿ ಕಾಯ್ತಾನ.
ವರ್ಷಕ ಒಮ್ಮೆ ಜಾತರಿ ಸಡಗರ,
ವಿಠಲ ದೇವರಿಗೆ ಭಕ್ತಿಲ ಕೈಯ ಮುಗಿಯೋಣ, ನಂಬಿದ ಭಕ್ತರನ ಕರುಣಿಸಿ ಕಾಯ್ತಾನ.
ಹಾರೋದು ಕಾರಿಕ ಕೊಬ್ಬರಿ ಉಣ್ಣಿ ಭಂಡಾರ.